ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಭಾರತೀಯ ಜನತಾ ಪಾರ್ಟಿಗಳು ವಿಷಸರ್ಪವಂತೆ, ವಿಷವನ್ನು ಕಾರ್ತವಂತೆ, ಆದ್ದರಿಂದ ಅವುಗಳನ್ನು ಹೊಡೆದು ಸಾಯಿಸಬೇಕಂತೆ. ಹಾಗಂತ ಫರ್ಮಾನು ಹೊರಡಿಸಿದ್ದಾರೆ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಅವರು, ಕಾಂಗ್ರೆಸ್ ಅನ್ನುವಂಥ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. ಈ ಬಾರಿಯ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯ ವೈಶಿಷ್ಟ್ಯತೆಯನ್ನು ನೀವು ಗಮನಿಸಬೇಕು. ಏನು ಭಿನ್ನವಾಗಿತ್ತು ಈ ಬಾರಿಯ ಚುನಾವಣೆ? ಮೊದಲನೇದಾಗಿ ಈ ಬಾರಿಯ ಚುನಾವಣೆಯಲ್ಲಿ ಯಾವುದೇ ರೀತಿಯಾದಂಥ ಸೆಲೆಬ್ರಿಟಿ ಕ್ಯಾಂಪೇನರ್ಗಳು ಇರಲಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಯಾರೂ ಇಲ್ಲವೂ ಇಲ್ಲ ಅಂತ ಅಂದ್ಕೊಳ್ಳಿ. ಪಕ್ಷದಲ್ಲೇ ಇದ್ದಂಥ ಮಹಾ ಅಧಿನಾಯಕಿ ಸೋನಿಯಾ ಗಾಂಧಿ ಎಲ್ಲಿಯೂ ಪ್ರಚಾರಕ್ಕೆ ಬರಲಿಲ್ಲ. PriyankaVadra ಅವರು ಮುಖ ಕೂಡ ಹಾಕಲಿಲ್ಲ ಈ ಕಡೆ. ಅಲ್ಲಿ ಒಂದು 4 ಸ್ಟೇಟ್ಮೆಂಟ್ ಕೊಟ್ಟದ್ದು ಬಿಟ್ಟರೆ ಹೆಚ್ಚು ಪ್ರಚಾರದಲ್ಲಿ ಪಾಲ್ಗೊಳ್ಳಲಿಲ್ಲ. RahulGandhi ಅವರೇ ಸ್ವತಃ ಯುದ್ಧ ಭೂಮಿಗೆ ಇಳಿಯಲೇ ಇಲ್ಲ. ಬಂದಷ್ಟು ಸಂದರ್ಭದಲ್ಲಿಯೂ ಕೂಡ ವಿವಾದಗಳನ್ನು ಸೃಷ್ಟಿ ಮಾಡಿದರು. ಓಡಾಡಿದವರು ಮಲ್ಲಿಕಾರ್ಜುನ ಮುತ್ಯ. ಯಾಕೆ ಮಲ್ಲಿಕಾರ್ಜುನ ಮುತ್ಯ ಯಾಕೆ ಓಡಾಡಿದರು ಅಂದರೆ, ನಾಳೆ ಪಕ್ಷ ಸೋತ ಸಂದರ್ಭದಲ್ಲಿ ಮಹಾರಾಷ್ಟ್ರ ಜಾರ್ಖಂಡದಲ್ಲಿ ಅದರ ಸೋಲಿನ ಹೊಣೆಯನ್ನು ಈತನ ತಲೆಯ ಮೇಲೆ ಹೇರಲಾಗುತ್ತದೆ. ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾದವರಿಗೆ ಗಾಂಧಿ ಕುಟುಂಬದವರನ್ನ ಹೊರತುಪಡಿಸಿ ಯಾವ ಸ್ಥಿತಿ ಆಗಿದೆ ಅನ್ನುವುದು 80ರ ಪ್ರಾಯದ ಮಲ್ಲಿಕಾರ್ಜುನ ಮುತ್ಯಾಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೀತಾರಾಮ್ ಕೇಸರಿ ಅವರನ್ನ ಬಚ್ಚಲ ಮನೆಯಲ್ಲಿ ಹಾಕಿ ಹೊಡೆಯಲಾಯಿತು. ಅವರು ಕಚ್ಚೆ ಪಂಚೆಯನ್ನು ಹಿಡಿದು ಎಳೆಯಲಾಯಿತು. ಕಾಂಗ್ರೆಸ್ ಕಚೇರಿಯಿಂದ ಹೊರಗೆ ದಬ್ಬಲಾಯಿತು. ಸಭೆಯಲ್ಲಿ ಪಾಲ್ಗೊಳ್ಳಲಾರದ ಹಾಗೆ ಮಾಡಲಾಯಿತು. ಒತ್ತಾಯಪೂರ್ವಕವಾಗಿ ಅಧ್ಯಕ್ಷ ಸ್ಥಾನವನ್ನು ಕಿತ್ತುಕೊಳ್ಳಲಾಯಿತು. ಇದೆಲ್ಲವೂ ವಿದ್ಯಮಾನಗಳನ್ನು ಸ್ವತಃ ಮಲ್ಲಿಕಾರ್ಜುನ ಮುತ್ಯ ಅವರು ಕಣ್ಣಾರೆ ನೋಡಿದ್ದಾರೆ. ಇನ್ನು ಅತಿ ಸಂಭ್ರಮದಿಂದ 5 ವರ್ಷ ಅಧಿಕಾರ ನಡೆಸಿದಂಥ ಅಲ್ಪಮತವಿದ್ದರೂ ಕೂಡ PV Narasimha Rao ಅವರ ಪಾರ್ಥಿವ ಶರೀರವನ್ನು ಕೂಡ ಕಾಂಗ್ರೆಸ್ ಕಚೇರಿಗೆ ಬಿಟ್ಟು ಕೊಡಲಿಲ್ಲ. ಅದನ್ನು ಆಂಧ್ರಕ್ಕೆ ಕಳಿಸಿಕೊಡಿ ಅಂತ ಸೋನಿಯಾ ಗಾಂಧಿ ಅವರು ಅಲ್ಲಿಂದಲೇ ಹೊರಗಡೆಯಿಂದಲೇ ಪರಭಾರೆ ಮಾಡಿದ್ದನ್ನು ಕೂಡ ಮಲ್ಲಿಕಾರ್ಜುನ ಮುತ್ಯ ನೋಡಿದ್ದಾರೆ. ಇವರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಕಾಂಗ್ರೆಸ್ ಪಕ್ಷಕ್ಕೆ ಮಹಾರಾಷ್ಟ್ರದಲ್ಲಿ ಮತ್ತು ಜಾರ್ಖಂಡ್ನಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಪರಾಭವ ಉಂಟಾಗತ್ತೆ ಅಂತ. ನಾನು ಓಡಾಡಿಬಿಟ್ಟೆ, ನನ್ನಿಂದ ಸಾಧ್ಯವಾದ ಎಲ್ಲ ಶಕ್ತಿಯನ್ನು ಹಾಕಿದೆ, ಎಷ್ಟು ಸಾಧ್ಯವೋ ಅಷ್ಟು ಮೋದಿಗೆ, ಅಮಿತ್ ಶಾಗೆ ಬೈದೆ, RSSಗೆ ಬೈದೆ, ಭಾರತೀಯ ಜನತಾ ಪಾರ್ಟಿಗೆ ಬೈದೆ ಅಂತ ದಾಖಲೆಗಳು ಬೇಕಲ್ಲ. ಆ ದಾಖಲೆಗಳನ್ನು ಫೈಲ್ ಮಾಡಲಿಕ್ಕೋಸ್ಕರ ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ಅಕ್ಟೋಬರ್ 13ಕ್ಕೆ ಇನ್ನೊಂದು ಹೇಳಿಕೆ ಕೊಟ್ಟಿದ್ರಿ ಅವರು. ನೀವು ವೃತ್ತಪತ್ರಿಕೆಯ ಪುಟಗಳನ್ನು ತಿರುವಿ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಇದು. ಅವತ್ತು ಹೇಳಿದ್ರು ಭಯೋತ್ಪಾದಕ ಪಕ್ಷ ಇದು ಅಂತ.
ಇವತ್ತು ವಯನಾಡಿನಲ್ಲಿ ಚುನಾವಣೆ ನಿಂತಿದ್ದಾರೆ ಇವರದೇ ಪಕ್ಷದ PriyankaVadra. ದಿಲ್ಲಿ ಬಿಟ್ಟು ವಯನಾಡಿಗೆ ಯಾಕೆ ಬಂದರು ಅವರು? ವಯನಾಡಿಗೆ ಯಾಕೆ ಬಂದರು? ಅಲ್ಲಿ ಮುಸಲ್ಮಾನರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಬಂದರು. ಮುಸಲ್ಮಾನರ ಜೊತೆ ಅಷ್ಟೇ ಅಲ್ಲದೆ ಯಾವ ನಿಷೇಧಿತ ಸಂಘಟನೆ ಇದೆ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ, ಅದರ ಪೊಲಿಟಿಕಲ್ ಫ್ರಂಟ್ ಆಗಿರುವಂಥ SDPIನ ಸಹಾಯವನ್ನು ಪಡೆದು ಇವರು ಚುನಾವಣೆಯಲ್ಲಿ ಗೆಲುವನ್ನು ಪಡೆಯಲಿಕ್ಕೆ ಹಪಹಪಿಸ್ತಾ ಇದ್ದಾರೆ PriyankaVadra ಅವರು, ಕಾಂಗ್ರೆಸ್ಸಿನ ಅಭ್ಯರ್ಥಿ. ಒಬ್ಬ ಭಯೋತ್ಪಾದಕ ಸಂಘಟನೆಯ ಪೊಲಿಟಿಕಲ್ ಫ್ರಂಟ್ ಜೊತೆ ಇವರು ಗುರುತಿಸ್ಕೋತಾರೆ, ಅದು ಭಯೋತ್ಪಾದಕ ಅನ್ಸಲ್ಲ ಇವರಿಗೆ. ಯಾರು ಈ ದೇಶದಲ್ಲಿ ಪ್ರವಾಹ ಬಂದಾಗ, ನೆರೆ ಬಂದಾಗ, ಹವಾಮಾನ ವೈಪರೀತ್ಯ ಆದಾಗ, ಜನರಿಗೆ ಸಮಸ್ಯೆ ಆದಾಗ ಹೋಗಿ ಸ್ಪಂದಿಸತ್ತಲ್ಲ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವರಿಗೆ ಭಯೋತ್ಪಾದಕ ಸಂಘಟನೆ ಅನ್ಸುತ್ತೆ. ಈ ದೇಶದಲ್ಲಿ ಬಹಳಷ್ಟು ಸಲ ರಾಷ್ಟ್ರೀಯ ಸ್ವಯಂ ಸೇವಕವನ್ನು ನಿಷೇಧಿಸುವಂಥ ಪ್ರಯತ್ನ ನಡೀತು, ನಿಷೇಧವಾಯಿತು. ಕೊನೆಗೆ ಅಗ್ನಿ ಪರೀಕ್ಷೆಯಲ್ಲಿ ಹೊರಬಂದಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಕೇವಲ ಮತ್ತು ಕೇವಲ ರಾಷ್ಟ್ರಹಿತದ ದೃಷ್ಟಿಯಿಂದ, ರಾಷ್ಟ್ರ ಸಾರ್ವಭೌಮತೆಯ ದೃಷ್ಟಿಯಿಂದ, ಯಾವುದೇ ಪ್ರಚಾರದ ಹಪಹಪಿ ಇಲ್ಲದೆ ನಿರಂತರವಾಗಿ ಅಹರ್ನಿಶಿ ಅಹೋರಾತ್ರಿ ದುಡಿತಾ ಇರುವ ಸಂಘಟನೆ ಯಾವುದಾದ್ರೆ ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಎದೆ ಮುಟ್ಕೊಂಡು ಹೇಳಿ MallikarjunKharge ಹೌದು ಅಲ್ಲ ಅಂತ ಇದ್ನ. ತಮ್ಮ ಕುಟುಂಬದವ್ರನ್ನೆಲ್ಲ ಬೆಂಕಿ ಹಚ್ಚಿ ಸಾಯಿಸಿದ್ರು ಅಂತ ಮಲ್ಲಿಕಾರ್ಜುನ ಮುತ್ಯ ಹೇಳಿದರು. ಇವರು ಎಂಥ ನಾಚಿಕೆಗೇಡಿಗಳು ಅಂದರೆ, ಇವರ ಮಗ ಕರ್ನಾಟಕದಲ್ಲಿರುವಂಥ ಪ್ರಿಯಾಂಕಾ ಖರ್ಗೆ ಆತ ಹೇಳ್ತಾನೆ, ರಜಾಕಾರರು ಅಂದ್ರೆ ಮುಸಲ್ಮಾನರಲ್ಲ ಅಂತ ಹೇಳ್ತಾನೆ. ರಜಾಕಾರರು ಮುಸಲ್ಮಾನರಲ್ಲ ಅಂದ್ರೆ ಏನು, ಬ್ರಾಹ್ಮಣರ ಅಥವಾ ಲಿಂಗಾಯತರ ಅಥವಾ ಬಣಜಿಗರ ಅಥವಾ ಗೌಡ್ರ? ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಲಿಕ್ಕಾಗೋದಿಲ್ಲ. ಆತ ಮುಸಲ್ಮಾನರು ಅಂತ ಹೇಳಲಿಕ್ಕೆ ಸಿದ್ಧ ಇಲ್ಲ. ರಜಾಕಾರರು ಮುಸಲ್ಮಾನರು ಅಂತ ಹೇಳ್ಬಿಟ್ರೆ ಮುಸಲ್ಮಾನರು ಹೊರಟು ಹೋಗ್ತಾವಲ್ಲ, ಅದು ಈತನಿಗೆ ಬಂದಿರುವಂಥ ಫಜೀತಿ. ಈತ ನಂಬಿಕೊಂಡಿರೋದು ಯಾರನ್ನ? ಈತ ನಂಬಿಕೊಂಡಿರೋದು ಯಾರು ಅಂದ್ರೆ ಈ ದೇಶದ ಎಡಚರ ನ್ಯೂಸ್ ಚಾನಲ್ಗಳಿದಾವಲ್ಲ, ವೆಬ್ ಚಾನಲ್ಗಳು, ಅದನ್ನು ನಂಬಿಕೊಂಡು ಈತ ಓಡಾಡೋದು. ಮೊಹಮ್ಮದ್ ಜುಬೇರ್ನಂತ ರಾಷ್ಟ್ರದ ವಿರುದ್ಧವಾಗಿ ನಿರಂತರವಾಗಿ ಪಿತೂರಿ ಮಾಡಿದ ಮನುಷ್ಯ ಈತನಿಗೆ ಸೋಷಿಯಲ್ ಮೀಡಿಯಾದನ್ನು ನೋಡ್ಕೊಳ್ಳುವಂಥ ವ್ಯಕ್ತಿ. ಎಸ್ ಚೀಫ್ ಅಂತ ಈತ ಆತನ ಟ್ವಿಟರ್ ಹ್ಯಾಂಡಲ್ನಲ್ಲಿ ಉತ್ತರ ಹಾಕ್ತಾನೆ. ಒಬ್ಬ ಮಿನಿಸ್ಟರು, ಕರ್ನಾಟಕದ ಮಿನಿಸ್ಟರು ಮೊಹಮ್ಮದ್ ಜುಬೇರ್ನಂಥ ಒಬ್ಬ ರಾಷ್ಟ್ರದ್ರೋಹಿಗೆ ಕೇಸ್ ತಡೀತಾ ಇದೆ ಆತನ ಮೇಲೆ, AltNews case. S chief ಅಂತ ಹಾಕ್ತಾರೆ. ಒಬ್ಬ ಮಿನಿಸ್ಟರ್ ಆತನಿಗೆ ಚೀಫ್ ಅಂತ ಅಂದರೆ ಇವರ ಸಂಬಂಧ ಹೇಗಿದೆ, ಅಪವಿತ್ರ ಮೈತ್ರಿ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಮಲ್ಲಿಕಾರ್ಜುನ ಮುತ್ಯ ಇವತ್ತು ವಿಷ ಸರ್ಪ ಅಂದಿದ್ದಾರೆ. ಯಾವಾಗ ಯಾವಾಗ ಮಲ್ಲಿಕಾರ್ಜುನ ಮುತ್ಯ ನರೇಂದ್ರ ಮೋದಿನ, ಭಾರತೀಯ ಜನತಾ ಪಾರ್ಟಿಯನ್ನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನ ಬೈದಿದ್ದಾರೋ ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಈತ ಸಂಪೂರ್ಣವಾಗಿ ಹತಾಶೆಗೊಂಡು ಹೋಗಿದ್ದಾರೆ ಅಂತ. ಈ ಬಾರಿಯ ಚುನಾವಣೆಯಲ್ಲಿ ಫೇಲ್ಯೂರ್ ಗ್ಯಾರಂಟಿ ಅನ್ನುವಂಥ ಸಂದರ್ಭ ಬಂದಾಗ ಏನೂ ಮಾಡಲಿಕ್ಕಾಗಲಾರದೆ ಈ ರೀತಿ ಸೇಡಿನ ರಾಜಕಾರಣವನ್ನು ಮಾಡೋದು, ವಿಷವನ್ನು ನಂಜನ್ನು ಕಾರಿಕೊಳ್ಳೋದು.
ಒಂದು ಸಲ ಎಷ್ಟು ಹತಾಶರಾಗಿಬಿಟ್ಟಿದ್ರು ಅಂದರೆ, ಈ ಬಾರಿಯಲ್ಲಿ ಚುನಾವಣೆಯಲ್ಲಿ ಸೋಲಿಸಿದ್ರೆ ನಾನು ಬಿಟ್ಬಿಡ್ತೇನೆ ರಾಜಕಾರಣ ಅಂತ ಹೇಳಿದರು, ಪ್ರಾಣ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಈ ರೀತಿ ಮಾತಾಡಿದಂಥ ಮನುಷ್ಯ ಕಳೆದ ಬಾರಿ ಕಲಬುರಗಿಯ ಚುನಾವಣೆಯ ಸಂದರ್ಭದಲ್ಲಿ. ಅಂದರೆ ಹತಾಶೆಯ ಪರಾಕಾಷ್ಠೆ ತಲುಪಿದಾಗ ಈ ಮನುಷ್ಯ ಏನು ಬೇಕಾದ್ರೂ ಮಾತಾಡ್ತಾರೆ. ಮಜಾ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಯುರ್ಮಾನ 99 ವರ್ಷ 100 ಗಡಿಯಲ್ಲಿದೆ. ಈತನಿಗಿನ್ನೂ 80-84 ವಯಸ್ಸು. ಈತನಿಗಿಂತ ಹಿರಿದಾದದ್ದು ಸಂಘಟನೆ ಅದು. ಈ ದೇಶದಲ್ಲಿ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿಯನ್ನು ಕೊಟ್ಟಂಥ ಸಂಘಟನೆ ಅದು. ದೇಶದ ಹಿತಕ್ಕಾಗಿ ತುಡಿಯುವಂಥ ಸಂಘಟನೆ ಅದು. ಅದ್ರ ಬಗ್ಗೆ ವಿಷಸರ್ಪ ಅಂತ ಈ ಮನುಷ್ಯ ಮಾತಾಡ್ತಾರೆ ಅಂದರೆ ಎಷ್ಟು ಹತಾಶರಾಗಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಚುನಾವಣೆಯ ಫಲಿತಾಂಶ ಅವರಿಗೆ ಸರಿಯಾದ ಉತ್ತರವನ್ನು ಕೊಡುತ್ತೆ 23ಕ್ಕೆ ಅಂತ ಪರಿಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.